Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಗೌರಿ ಹಬ್ಬಕ್ಕೆ ಹೇಗೆ ತಯಾರಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮರದ ಬಾಗ್ನ ತೋರಿಸ್ತಾ ಇದ್ದೀನಿ ನೋಡಿ. ಸಾಧಾರಣವಾಗಿ ಗೌರಿ ಹಬ್ಬದಲ್ಲಿ ಹೆಂಗಸರು ಒಬ್ರಿಗೊಬ್ರು ಮರದ ಬಾಗ್ನ ಎಲ್ಲ ಕೊಟ್ಕೊಳ್ತಾರೆ. ನೋಡಿ, ಅದರಲ್ಲಿ ಏನೇನು ಹಾಕಿದ್ದೀವಿ ಅಂತ ಅಂದರೆ, ನಾವು ನಾಲ್ಕು ಥರದ ಧಾನ್ಯಗಳನ್ನು ಹಾಕ್ತೀವಿ. ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಮತ್ತು ಅಕ್ಕಿ, ಬೆಲ್ಲ, ಇದು ಬಳೆ ಬಿಚ್ಚೋಲೆ ಪ್ಯಾಕೆಟು, ಬ್ಲೌಸ್ ಪೀಸು. ನೋಡಿ, ಇಷ್ಟು ಸಾಮಗ್ರಿ, ಅರ್ಶಿನ ಕುಂಕುಮದ ಪ್ಯಾಕೆಟು. ಇಲ್ಲೆಲ್ಲ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ನೋಡಿ, ಡಬ್ಬಿಗಳಲ್ಲಿ ಹಾಕ್ಬಿಟ್ಟು, ಡಬ್ಬಿಲಿ ಹಾಕ್ಬೋದು, ಪ್ಯಾಕೆಟಲ್ಲಿ ಹಾಕ್ಬೋದು. ಆ ಥರ ಹಾಕ್ಬಿಟ್ಟು ಒಂದು ಡಬ್ಬಿಯಲ್ಲಿ ಬಳೆನೂ ಇಟ್ಟು, ಅರ್ಶಿನ ಕುಂಕುಮದ ಪ್ಯಾಕೆಟು ಮತ್ತು ಬ್ಲೌಸ್ ಪೀಸು ಇಷ್ಟು ಇಟ್ಟು ಒಂದು ಮರದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮರನ ನಾವೇನು ಮಾಡ್ತೀವಿ ಅಂದರೆ, ಹೀಗೆ ಅದರೊಳಗಡೆ ಇನ್ನೂ ನೀವು ಇದನ್ನು ಹಾಕಬೇಕು. ನೀವು ತೆಂಗಿನಕಾಯಿ, ಏನಾದರೂ ಹಣ್ಣು, ದಕ್ಷಿಣೆ ಹಾಕಿಬಿಟ್ಟು ಈ ಥರ ಮರನ ಮುಚ್ಚಿಬಿಟ್ಟು ಒಬ್ರಿಗೊಬ್ರು ಕೊಡೋದು ಪದ್ಧತಿ. ಎಲ್ಲದಕ್ಕೂ ಅಷ್ಟೇ ಈ ಥರ ಮುಚ್ಚಿಬಿಟ್ಟು ಕೊಡ್ತಾ ಇರ್ತೀವಿ ನೋಡಿ ಇದನ್ನು. ಅದಕ್ಕೋಸ್ಕರ ಗೆಜ್ಜಸ್ತ್ರ ಇದೆಲ್ಲ ಇದೆಯಲ್ವ, ಇದು ಗಣಪತಿ ಗೆಜ್ಜಸ್ತ್ರ ಇಪ್ಪತ್ತೊಂದು ಎಳೆದು ಅಂತ ಮಾಡಿರೋದು. ಇದು ಹದಿನಾರು ಹಿಡಿ, ಅಂದರೆ ಹಿಂಗೆ ಹಿಡ್ಕೊಂಡು ಹೋದರೆ ನೀವು ಹದಿನಾರು ಹಿಡಿ ಅಂತ ಮಾಡಿರ್ತೀವಿ. ಅದು ಹದಿನಾರು ಎಳೆ, ಅದು ಗೆಜ್ಜಸ್ತ್ರ. ಮತ್ತು ಇದು ದಾರ ಕಟ್ಕೊಳ್ಳೋಕ್ಕೋಸ್ಕರ ಗೌರಿ ಪೂಜೆಯಲ್ಲಿ ನಾವು ಹಸಿ ದಾರ ಅಂತ ಮಾಡಿ ಕಟ್ಕೊಳ್ತೀವಿ. ಅದು ಹದಿನಾರು ಎಳೆ ಇರಬೇಕು. ಅದನ್ನು ಕೂಡ ಹದಿನಾರು ಗಂಟು ಹಾಕಿ ಕಟ್ಕೊಳ್ಳೋದು ಪದ್ಧತಿ. ಮತ್ತು ಬಳೆ, ಹೊಸ ಬಳೆನ ತೊಟ್ಕೊಂಡು ಪೂಜೆ ಮಾಡಬೇಕು ಅಂತ ನೋಡಿ. ಇದೆಲ್ಲ ಗೆಜ್ಜಸ್ತ್ರಗಳು. ಮೊದಲು ಈ ಗೆಜ್ಜಸ್ತ್ರಗಳನ್ನ ಇಟ್ಬಿಟ್ಟು ಈ ಹದಿನಾರು ಎಳೆದು ಇಂಥದ್ದು, ಆಮೇಲೆ ನೀವು ಶೋ ಆಗಿ ಈ ಥರದ ಗೆಜ್ಜಸ್ತ್ರಗಳನ್ನೆಲ್ಲ ಇಡ್ಬೋದು ನೋಡಿ. ಅರ್ಶಿನ ಕುಂಕುಮ, ಬಳೆ ಎಲ್ಲ ಒಂಥರ ಒಂದು ಸಂಪ್ರದಾಯದ ಒಂದು ಇದು ಹಬ್ಬದ ಒಂದು ಸಂಕೇತಗಳು ಅಂತಲೇ ಹೇಳ್ಬೋದು. ನೋಡಿ, ಈ ಬಳೆ ಬಿಚ್ಚೋಲೆ ಪ್ಯಾಕೆಟು ಅನ್ನೋದು ಕೂಡ ನೋಡಿ, ಇದರಲ್ಲಿ ಕನ್ನಡಿ ಇರುತ್ತೆ, ಕರಿಮಣಿ ಇರುತ್ತೆ, ಮತ್ತು ಒಂದು ಬಾಚಣಿಕೆ, ಕಾಡಿಗೆ, ಬಳೆ ಬಿಚ್ಚೋಲೆ ಅಂತ ಹೇಳ್ತಾರೆ ಇದನ್ನು. ಕರಿ ಬಳೆ, ಇದು ಗೌರಿ ಬಳೆ ಅಂತಲೇ ಕರೀತಾರೆ. ಅರ್ಶಿನ ಕುಂಕುಮ, ಅರ್ಶಿನದ ಕೊನೆ, ನೋಡಿ ಇಷ್ಟು ಹಾಕಿದ ಒಂದು ಪ್ಯಾಕೆಟ್ ಇದು. ನೋಡಿದ್ರಾ? ಇಷ್ಟು ಆದಮೇಲೆ ನೀವು ಗೌರಿ ಪೂಜೆಗೆಲ್ಲ ರೆಡಿ ಆದಂಗೆ ಇದ್ರ ಜೊತೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಹೂವು ಎಲ್ಲ ಇಟ್ಕೊಂಡ್ರೆ ನಾಳೆ ಹಬ್ಬ ಅಲ್ವಾ, ಬೆಳಗ್ಗೆ ಅದನ್ನೆಲ್ಲ ಫ್ರೆಶ್ ಆಗಿ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿ, ಪೂಜೆ ಆದಮೇಲೆ ನೀವು ಗೌರಿಗೆ ಮೊದಲು ಮರದ ಬಾಗ್ನ ಕೊಡ್ತೀವಿ. ಮರದ ಬಾಗ್ನ ಗೌರಿಗೆ ಕೊಟ್ಟಾದಮೇಲೆ ಯಾರಾದರೂ ನಮಗೆ ಪ್ರೀತಿ ಪಾತ್ರರಿರ್ಬೋದು, ಮನೆಯಲ್ಲಿ ಹಿರಿಯರಿರ್ಬೋದು, ಈ ಅಕ್ಕಪಕ್ಕದ ಮನೆಯವ್ರು ಇರ್ಬೋದು, ಅವ್ರಿಗೆ ಕೂಡ ನಾವು ಮರದ ಬಾಗ್ನ ಕೊಡೋದು ಒಂದು ಪದ್ಧತಿ. ಸಂಜೆ ಆರತಿ ಮಾಡಿಬಿಟ್ಟು ಎಲ್ಲರಿಗೂ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಏನಾದರೂ ಹಣ್ಣು ನಮ್ಗೆ ಏನು ಅನಿಸುತ್ತೋ ಅದು ನಮ್ಮ ಲಿಮಿಟಲ್ಲಿ ನಾವು ಏನು ಬೇಕಾದ್ರೂ ಕೊಡ್ಬೋದು. ಅದು ಒಂದು ಸಂಪ್ರದಾಯನೂ ಹೌದು, ಮತ್ತು ಒಂದು ಖುಷಿ ವಿಚಾರನೂ ಕೂಡ. ನೋಡಿ, ಇವಾಗ ನಾನು ಈ ಥರನೂ ಮಾಡ್ತಾಯಿದ್ದೀನಿ ನೋಡಿ. ನೀವು ನಿಮಗೆ ಬರೆಯೋ ಒಂದು ಹ್ಯಾಬಿಟ್ ಇದ್ದರೆ ಈ ಥರ ಗೌರಿ ಗಣೇಶ ನೋಡಿ, ಇದು ಗೌರಿ ಬರೆದಿರೋದು ಮತ್ತು ಗಣೇಶ ಗಣೇಶ ಬರೆದ್ಬಿಟ್ಟು ಅದನ್ನು ನೀವು ಇದೆಲ್ಲ ಜೆರಾಕ್ಸ್ ಎಲ್ಲ ಮಾಡ್ತಾರಲ್ಲ, ಅವ್ರ ಹತ್ರ ತೊಗೊಂಡು ಹೋದರೆ ನಿಮಗೆ ಈ ಥರ ಚೆನ್ನಾಗಿ ಒಂದು ಕಾರ್ಡ್ ಥರ ಮಾಡಿಕೊಡ್ತಾರೆ. ನೋಡಿ, ಹ್ಯಾಪಿ ಗೌರಿ ಫೆಸ್ಟಿವಲ್ ಅಂತ ಬರೆದ್ಬಿಟ್ಟು ಹಿಂದ್ಗಡೆನೂ ನೋಡಿ ಇದೆ ನೋಡಿ, ಎರಡೂ ಕಡೆ ಇರುತ್ತೆ. ಇದೂ ಒಂದು ನಾವು ಬ ನಾವು ಕರೆದಿರ್ತೀವಲ್ಲ ಅವ್ರಿಗೆಲ್ಲ ಒಂದೊಂದು ಕೊಟ್ಟರೆ ನಮಗೂ ಖುಷಿ, ಇಸ್ಕೊಳ್ತಾರಲ್ವ ಅವ್ರಿಗೂ ಖುಷಿ, ಮತ್ತು ನಮ್ಮ ಟ್ಯಾಲೆಂಟ್ ಕೂಡ ತೋರಿಸ್ದಾಗತ್ತೆ. ನೋಡಿದ್ರಾ, ಹಬ್ಬದ ನೆಪದಲ್ಲಿ ನಾವು ಸುಮ್ಮನೆ ಮನೆಯಲ್ಲಿ ಏನಾದರೂ ಮಾಡಿದರೆ ಫ್ರೀ ಟೈಮ್ನಲ್ಲಿ ಅದನ್ನು ಕೂಡ ತೋರಿಸ್ಕೊಳ್ಳೋ ಒಂದು ಅವಕಾಶ ಇರುತ್ತೆ. ನೋಡಿ ನೋಡಿ ಮರದ ಬಾಗ್ನಾನೇ ಯಾಕೆ ಕೊಡ್ತೀವಿ ಈ ಥರ ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಲ್ವಾ. ಮರ ಅನ್ನೋದು ಬೊಂಬಿಂದ ಮಾಡ್ತಾರೆ, ಅದರಿಂದ ಇದಕ್ಕೊಂದು ವಿಶೇಷವಾದ ಒಂದು ಅರ್ಥನೇ ಇದೆ. ಮೊದಲು ಮಕ್ಕಳು ಹುಟ್ಟಿದಾಗ ಮರದಲ್ಲಿ ಮಲಗಿಸಿ ಕರ್ಕೊಳ್ತಾ ಇದ್ರು. ಅದು ಕೂಡ ಒಂದು ಹಿಂದಿಂದ ಒಂದು ಬಂದಿರೋ ಒಂದು ಸಂಪ್ರದಾಯನೇ ಇತ್ತು ಅದು. ಈಗಲೂ ಹಳ್ಳಿ ಕಡೆ ಎಲ್ಲ ಆ ಥರ ಮಾಡ್ತಾರೆ, ಆದರೆ ಪಟ್ಟಣದ ಕಡೆ ಎಲ್ಲ ಇಲ್ಲ. ಇವಾಗ ಗೌರಿ ಹಬ್ಬದಲ್ಲಿ ಒಬ್ರಿಗೊಬ್ರು ಮರದ ಬಾಗ್ನ ತಗೊಳ್ತಾರೆ. ಅದಕ್ಕೆ ಏನು ಅರ್ಥ ಅಂದರೆ, ಈಗ ಅರ್ಶಿಣ ಅರ್ಶಿಣ ಅಂದರೆ ಅದನ್ನು ನಾವು ಗೌರಿ ಅಂತಲೇ ಕರೆಯೋದು. ಕುಂಕುಮ ಅಂದರೆ ಮಹಾಲಕ್ಷ್ಮಿ, ಸಿಂಧೂರ ಅಂತ ಹೇಳ್ತೀವಲ್ವ ಅದು ಬಂದು ಸರಸ್ವತಿ. ಕನ್ನಡಿ ಅಂತ ಕೊಡ್ತಿದ್ದೀವಲ್ವ, ಆ ಕನ್ನಡಿ ಬಂದು ರೂಪಲಕ್ಷ್ಮಿ. ಅಂದರೆ ಕನ್ನಡಿ ಇಲ್ಲದೆ ಇದ್ದರೆ ನಮಗೆ ನಾವೇನು ಏನು ಕಾಣಲ್ಲ ಅಲ್ವಾ, ಅದಕ್ಕೆ ಅದು ರೂಪಲಕ್ಷ್ಮಿ ಅಂತ. ಬಾಚಣಿಗೆ ಬಂದು ಶೃಂಗಾರ ಲಕ್ಷ್ಮಿ. ಬಾಚಣಿಗೆಯಲ್ಲಿ ಚೆನ್ನಾಗಿ ತಲೆ ಬಾಚ್ಕೊಂಡ್ರೆ ಅಲ್ವಾ ನಾವು ನೋಡೋಕ್ಕೂ ಚೆನ್ನಾಗಿರ್ತೀವಿ ಅಂತ. ಕಾಡಿಗೆ ಕಾಡಿಗೆ ಹಚ್ಕೊಳ್ಳೋದ್ರಿಂದ ಒಂಥರ ಲಜ್ಜಾಲಕ್ಷ್ಮಿ ಅಂತ. ಕಾಡಿಗೆ ಹಚ್ಕೊಳ್ಳೋದ್ರಿಂದ ನಮ್ಮ ಕಣ್ಣುಗಳು ಕೂಡ ತುಂಬ ಸುಂದರವಾಗಿ ಕಾಣುತ್ತೆ. ಅದೇ ಥರ ಅಕ್ಕಿ ಹಾಕ್ತೀವಿ, ಅಕ್ಕಿ ಬಂದು ಲಕ್ಷ್ಮಿ. ತೊಗರಿಬೇಳೆ ವರಲಕ್ಷ್ಮಿ ಅಂತ ಹೇಳ್ತೀವಿ, ಉದ್ದಿನಬೇಳೆ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿ ಹಾಕ್ತೀವಲ್ವ ಅದು ಸಂತಾನ ಲಕ್ಷ್ಮಿ ಅಂತ. ವಿಳೆದೆಲೆ ಅಂತೂ ಇಡದೆ ಕೊಡೋದೇ ಇಲ್ಲ, ಅದು ಧನಲಕ್ಷ್ಮಿ. ಅಡಿಕೆ ಇಡ್ತೀವಲ್ವ ಅದು ಇಷ್ಟಲಕ್ಷ್ಮಿ. ಫಲ ಬಂದು ಜ್ಞಾನಲಕ್ಷ್ಮಿ ಅಂತ, ಬೆಲ್ಲ ರಸಲಕ್ಷ್ಮಿ ಅಂತ. ಈ ಜಾಗ್ರಿ ಅಂತ ಕರಿತೀವಲ್ವ ಅದೇ ರಸಲಕ್ಷ್ಮಿ ಅಂತ. ವಸ್ತ್ರಲಕ್ಷ್ಮಿ ಅಂದರೆ ಇದರೊಳಗೆ ಬ್ಲೌಸ್ ಪೀಸ್ ಇಡ್ತೀವಲ್ವ ಅದು ವಸ್ತ್ರಲಕ್ಷ್ಮಿ ಅಂತ. ಹೆಸರುಬೇಳೆ ಅದು ವಿದ್ಯಾಲಕ್ಷ್ಮಿ ಅಂತ. ಈಗ ನಾವು ಸಾಧಾರಣವಾಗಿ ಹದಿನಾರು ಜನಕ್ಕೆ ಈ ಬಾಗ್ನ ಕೊಡಬೇಕು ಅಂತ ಒಂದು ಹೇಳ್ತಾರೆ. ಅಂದರೆ ಷೋಡಶ ಅಂತ ಹೇಳಿ ಹದಿನಾರು ವರ್ಷಕ್ಕೆ ಹೆಂಗಸರು ಒಂದು ಷೋಡಶ ಲಕ್ಷ್ಮಿ ಅಂತ ಹೇಳ್ತೀವಲ್ವ. ಗೌರಿ, ಪದ್ಮ, ಶುಚಿ, ಮೇಧ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಾಹ, ಮಾತರಲೋಕ, ಮಾತಾರ, ಶಾಂತಿ, ಪೃಥ್ವಿ, ಧೃತಿ, ತುಷ್ಟಿ, ಸ್ಪರ್ಧಾದೇವಿ. ನೋಡಿದ್ರೆ ಇವರು ಹದಿನಾರು ಜನ. ಸೀರೆ ಸೆರಗಿನಲ್ಲಿ ನಾವು ಹಿಡ್ಕೊಂಡ್ಬಿಟ್ಟು ಈ ಥರ ಸೆರಗು ಹಿಡ್ಕೊಳ್ತೀವಲ್ವ, ಹಿಡ್ಕೊಂಡು ಮರದ ಬಾಗ್ನ ನಾವು ಕೊಡ್ತೀವಿ ನೋಡಿ. ಈ ಥರ ಒಬ್ರಿಗೊಬ್ರು ಕೊಟ್ಕೊಂಡು ಸಾವಿತ್ರಿ ಸಾವಿತ್ರಿ ಮರದ ಬಾಗ್ನ ಕೊಡು ಅಥವಾ ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ ಅಂತ ನಾವು ಇದನ್ನು ಹೇಳಿ ಕೊಡ್ತೀವಿ. ಈ ಮರದ ಬಾಗ್ನಕ್ಕೆ ಸಂಸ್ಕೃತದಲ್ಲಿ ವೇಣುಪಾತ್ರ ಅಂತ ಕರೀತಾರೆ. ಮರದ ಬಾಗನದಲ್ಲಿ ನಾರಾಯಣನ ಅಂಶ ಇರುತ್ತೆ ಅಂತ ಹೇಳಿ, ಮರನೇ ಒಂದು ನಾರಾಯಣ ಅಂತ ಹೇಳಿ. ಇದ್ರ ಒಳಗಡೆ ಹಾಕಿದೀವಲ್ವ ಎಲ್ಲ ಸಾಮಗ್ರಿಗಳು, ಅದು ಲಕ್ಷ್ಮಿ. ಅಂದರೆ ಹದಿನಾರು ಲಕ್ಷ್ಮಿಯರ ಒಂದು ಇದನ್ನ ನಾವು ಒಟ್ಟಿಗೆ ಸೇರಿಸಿ ನಿನಗೆ ಕೊಡ್ತಾ ಇದ್ದೀನಿ ಅನ್ನೋದೊಂದು ನಾವೊಂದು ಸಂಕೇತ. ನೋಡಿದರೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ನಮ್ಮ ಹಿಂದಿನವರು. ಇದೇನೇನೋ ಒಂದು ಇಷ್ಟೇನು ಹಾಕಬೇಕಾ ಅಂತ ಅಂದ್ಕೊಂಡ್ಬಿಡ್ತೀವಿ, ಆದರೆ ಇದು ಎಲ್ಲದಕ್ಕೂ ಒಂದೊಂದು ಅರ್ಥ ಇದೆ. ಆ ಅರ್ಥ ತಿಳ್ಕೊಂಡ್ಬಿಟ್ಟು ನಾವು ಮಾಡೋದ್ರಿಂದ ನೋಡಿ, ಒಬ್ರಿಗೊಬ್ರು ಕೊಟ್ಟಾಗ ಇದೆಲ್ಲ ಅಡುಗೆ ಪದಾರ್ಥಗಳೇ ನಾವು ಕೊಡ್ತಾ ಇರೋದು. ಬೇಳೆಗಳು, ಬೆಲ್ಲ ಎಲ್ಲ, ತೆಂಗಿನಕಾಯಿ, ಹಣ್ಣು ಎಲ್ಲ ಕೊಡ್ತಾ ಇದ್ದೀವಿ. ಇದು ಬೇರೆ ಟೈಮ್ನಲ್ಲಿ ಯಾರು ಯಾರಿಗೂ ಇಸ್ಕೊಳ್ಳಲ್ಲ, ಆದರೆ ಈ ಟೈಮ್ನಲ್ಲಿ ನಾವು ಕೊಟ್ಟಾಗ ಅದು ಒಂಥರ ನಮಗೂ ಏನೋ ಒಂದು ಮದುವೆ ಆದಮೇಲಂತೂ ಒಂದು ಖುಷಿ ಇರುತ್ತಲ್ವ, ಈ ಥರ ಮಾಡ್ತಾ ಇದ್ದೀವಿ ಅನ್ನೋದು. ವರ್ಷಕ್ಕೊಂದ್ಸಲ ಬರೋ ಗೌರಿ ಹಬ್ಬ ಮಾತ್ರ ಎಲ್ಲ ಹೆಂಗಸ್ರಿಗೂ ತುಂಬ ಪ್ರೀತಿಯ ಹಬ್ಬ ಅಂತಲೇ ಹೇಳ್ಬೋದು. ತವ್ರ ಮನೆಯವರು ಬಂದು ಅವಾಗ ಸೀರೆ ಎಲ್ಲ ಕೊಡೋದು ಕೂಡ ಇವತ್ತಿಗೂ ಆ ಪದ್ಧತಿ ಹೋಗೇ ಇಲ್ಲ ನೋಡಿ. ಆ ಪದ್ಧತಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅವ್ರು ಕೊಡೋದು ಯಾವ ಥರ ಸೀರೆ ಇರಲಿ, ಎಷ್ಟು ಹಣ ಆದರೂ ಇರಲಿ, ಅದಕ್ಕೊಂದು ವ್ಯಾಲ್ಯೂ ಇದೆ, ಅದಕ್ಕೊಂದು ಬೆಲೆ ಇದೆ. ಮತ್ತು ಬೆಲೆ ಅಂದರೆ ಹಣಕ್ಕೆ ಬೆಲೆ ಅಲ್ಲ ಅದು, ಅದು ಒಂದು ನಮಗೆ ಅವ್ರು ತವ್ರ ಮನೆಯವ್ರು ಕೊಡ್ತಿದ್ದಾರೆ ಅನ್ನೋದೇ ಒಂದು ಖುಷಿಯ ಒಂದು ವಿಷಯ ವಿಷಯ ಆಗಿದೆ ಅದು. ನೋಡಿದ್ರಾ, ಇಷ್ಟು ನಾನು ತಯಾರಿ ಮಾಡ್ಕೊಂಡಿರೋದನ್ನು ನಿಮಗೆ ತೋರಿಸಿದ್ದೀನಿ. ನಿಮಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ನೀವು ನಾಳೆ ಹಬ್ಬಕ್ಕೆ ತಯಾರಿ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.